ಹಲೋ ಎಲ್ರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಭಾರತ ತಂಡ ಆ, ಅಭೂತಪೂರ್ವ ಜಯವನ್ನು ಸಾಧಿಸಿದೆ. ಸಲೀಸಾಗಿ ಮ್ಯಾಚನ್ನು ಮುಗಿಸಿದ್ದಾರೆ. ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ಹೈಲೈಟ್ಸನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಟಾಸ್ ಗೆದ್ದ ಭಾರತ ಬೌಲಿಂಗ್ ಆಯ್ಕೆ ಮಾಡ್ಕೊಳ್ಳುತ್ತೆ. ಚೂಸ್ ಮಾಡ್ದಂಗೆ ಸಖತ್ತಾಗಿಯೇ ವರ್ಕ್ ಆಗುತ್ತೆ ಪ್ಲ್ಯಾನು. ಲಿಟನ್ ದಾಸ್ ನಾಲ್ಕು ರನ್ ಗಳಿಸಿ ಅರ್ಷದೀಪ್ ಸಿಂಗ್ಗೆ ಔಟ್ ಆದರೆ, ಪರ್ವೇಜ್ ಕೂಡ ಅರ್ಷದೀಪ್ ಸಿಂಗ್ಗೆ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಆರಂಭ ಆರಂಭದಲ್ಲೇ ಆಘಾತ ಅನುಭವಿಸ್ತಾರೆ. ಹನ್ ಹದಿನಾಲ್ಕಕ್ಕೆ ಎರಡು ವಿಕೆಟನ್ನು ಕಳೆದುಕೊಳ್ತಾರೆ. ಶಾಂತ ಮತ್ತು ಹೃದಯ್ ಕೊಂಚ ನೆರವಾಗೋದಕ್ಕೆ ಟ್ರೈ ಮಾಡಿದ್ರೂ ಕೂಡ ಸಾಕಾಗೋದಿಲ್ಲ. ನಲವತ್ತಕ್ಕೆ ಮೂರು ವಿಕೆಟನ್ನು ಕಳೆದುಕೊಳ್ತಾರೆ. ಹೃದಯ್ ಅವರು ಔಟ್ ಆಗ್ತಾರೆ. ಸೊ ಮೊಹಮ್ಮದುಲ್ಲಾ ಅವರು ಕೂಡ ರ್ಯಾಶ್ ಶಾಟ್ಗೆ ಹೋಗಿ ಅವರು ಕೂಡ ಔಟ್ ಆಗ್ತಾರೆ. ಇದರೊಂದಿಗೆ ನಲವತ್ತ್ಮೂರಕ್ಕೆ ನಾಲ್ಕು ವಿಕೆಟನ್ನು ಕಳೆದುಕೊಳ್ಳುತ್ತಾರೆ. ಜಾಕಿರ್ ಅಲಿ ಕೂಡ ಔಟ್ ಆಗ್ತಾರೆ. ವರುಣ್ ಚಕ್ರವರ್ತಿ ಅವರಿಗೆ ಬೋಲ್ಡ್ ಆಗ್ತಾರೆ. ಮಯಾಂಕ್ ಯಾದವ್ ಅವರು ತಮ್ಮ ಚೊಚ್ಚಲ ವಿಕೆಟನ್ನು ಪಡೆದುಕೊಳ್ತಾರೆ ಈ ಮ್ಯಾಚ್ನಲ್ಲಿ ಮೊಹಮ್ಮದುಲ್ಲಾ ಅವರನ್ನು ಔಟ್ ಮಾಡುವ ಮುಖಾಂತರ. ಬಾಂಗ್ಲಾ ಪರವಾಗಿ ಯಾರು ಕೂಡ ಹೆಚ್ಚು ಹೊತ್ತು ಕ್ರೀಸ್ನಲ್ಲಿ ನಿಲ್ಲಲಿಲ್ಲ, ಮೆಹದಿ ಹಸನ್ ಅವರನ್ನು ಬಿಟ್ಟು. ಒಂದು ಕಡೆ ವಿಕೆಟ್ ಹೋಗ್ತಾ ಇದ್ರೆ ಮೆಹದಿ ಹಸನ್ ಚೆನ್ನಾಗಿ ಆಡ್ತಾಯಿದ್ರು. ಮೂವತ್ತೆರಡು ಬಾಲ್ನಲ್ಲಿ ಮೂವತ್ತೈದು ಹೊಡಿತಾರೆ. ಅವರ ಬ್ಯಾಟಿಂಗ್ನ ನೆರವಿನಿಂದ ಬಾಂಗ್ಲಾದೇಶ್ ತಂಡ ನೂರ ಇಪ್ಪತ್ತೇಳಕ್ಕೆ ಆಲ್ಔಟ್ ಆಗ್ತಾರೆ ಕೊನೆಯಲ್ಲಿ. ಭಾರತದ ಪರ ಅರ್ಷದೀಪ್ ಸಿಂಗ್ ಹದಿನಾಲ್ಕು ರನ್ ನೀಡಿ ಮೂರು ವಿಕೆಟ್ ಪಡೆದರೆ, ವರುಣ್ ಚಕ್ರವರ್ತಿ ಕೂಡ ಮೂವತ್ತೊಂದು ರನ್ ನೀಡಿ ಮೂರು ವಿಕೆಟನ್ನು ಪಡೀತಾರೆ. ಇದಲ್ಲದೆ ಹಾರ್ದಿಕ್ ಪಾಂಡ್ಯ, ಮಯಾಂಕ್ ಯಾದವ್ ಹಾಗೆಯೇ ವಾಷಿಂಗ್ಟನ್ ಸುಂದರ್ ಕೂಡ ಒಂದು ವಿಕೆಟನ್ನು ಪಡಿತಾರೆ. ಭಾರತಕ್ಕೆ ಸುಲಭದ ಗುರಿಯನ್ನು ನೀಡ್ತಾರೆ ಬಾಂಗ್ಲಾದೇಶ. ಭಾರತಕ್ಕೆ ಒಳ್ಳೆ ಆರಂಭ ಸಿಗತ್ತೆ. ಅಭಿಷೇಕ್ ಶರ್ಮಾ ಮತ್ತು ಸಂಜು ಸ್ಯಾಮ್ಸನ್ ಒಳ್ಳೆ ಆರಂಭವನ್ನು ನೀಡ್ತಾ ಇದ್ರು. ಆದರೆ ಅನ್ಫಾರ್ಚುನೇಟ್ಲಿ ಅಭಿಷೇಕ್ ಶರ್ಮಾ ರನ್ಔಟ್ ಆಗಬೇಕಾಗಿ ಬರುತ್ತೆ. ಇದರೊಂದಿಗೆ ಚೆನ್ನಾಗಿ ಆಡ್ತಿದ್ದವರು ಏಳು ಬಾಲ್ನಲ್ಲಿ ಹದಿನಾರು ರನ್ ಗಳಿಸಿ ಔಟ್ ಆಗ್ತಾರೆ. ಇಪ್ಪತ್ತೈದಕ್ಕೆ ಮೊದಲ ವಿಕೆಟನ್ನು ಕಳೆದುಕೊಳ್ತಾರೆ ಭಾರತ. ನಂತರ ಸೂರ್ಯಕುಮಾರ್ ಯಾದವ್ ಸ್ಯಾಮ್ಸನ್ ಅವರ ಜೊತೆಗೂಡಿ ಒಂದೊಳ್ಳೆ ಪಾರ್ಟ್ನರ್ಶಿಪ್ಪನ್ನು ಮಾಡ್ತಾರೆ. ಅಬ್ಬರದ ಬ್ಯಾಟಿಂಗನ್ನು ಮಾಡ್ತಾರೆ ಈ ಜೋಡಿ ಸಂಜು ಸ್ಯಾಮ್ಸನ್ ಮತ್ತು ಸೂರ್ಯಕುಮಾರ್ ಯಾದವ್. ಸೂರ್ಯಕುಮಾರ್ ಯಾದವ್ ಅಬ್ಬರದ ಬ್ಯಾಟಿಂಗ್ ಆಡ್ತಾ ಇದ್ರು. ಮೂರು ಸಿಕ್ಸ್ ಹಾಗೂ ಎರಡು ಬೌಂಡ್ರಿ ಸಹಿತ ಇಪ್ಪತ್ತೊಂಬತ್ತು ರನ್ ಗಳಿಸ್ತಾರೆ. ಕೊನೆಗೆ ದೊಡ್ಡ ಹೊಡೆತಕ್ಕೆ ಕೈ ಹಾಕಲು ಹೋಗಿ ಔಟ್ ಆಗ್ತಾರೆ ಅವರು ಕೂಡ. ಸೊ ನಂತರ ಸ್ಯಾಮ್ಸನ್ ಅವರು ಕೂಡ ಔಟ್ ಆಗ್ತಾರೆ. ಅವರು ಆರು ಬೌಂಡ್ರಿಯೊಂದಿಗೆ ಇಪ್ಪತ್ತೊಂಬತ್ತು ರನ್ನನ್ನು ಗಳಿಸ್ತಾರೆ. ಸಂಜು ಸ್ಯಾಮ್ಸನ್ ಔಟ್ ಆದ ಬಳಿಕ ನಿತೀಶ್ ರೆಡ್ಡಿ ಅವರ ಜೊತೆ ಹಾರ್ದಿಕ್ ಪಾಂಡ್ಯ ಜಾಯ್ನ್ ಆಗ್ತಾರೆ. ಹಾರ್ದಿಕ್ ಪಾಂಡ್ಯ ಜಾಯ್ನ್ ಆದ ಬೆನ್ನಲ್ಲೇ ಅಗ್ರೆಸಿವ್ ಬ್ಯಾಟಿಂಗನ್ನು ಸ್ಟಾರ್ಟ್ ಮಾಡಿಬಿಡ್ತಾರೆ. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ. ಎಲ್ಲ ಕಡೆ ಬೌಂಡ್ರಿ ಸಿಕ್ಸರ್ಗಳನ್ನು ಹೊಡಿತಾರೆ ಅಂತಲೇ ಹೇಳ್ಬೋದು. ಬಂದಾಗಿನಿಂದನೂ ಕೂಡ ಅಗ್ರೆಸಿವ್ ಬ್ಯಾಟಿಂಗ್ಗೆ ಒತ್ತು ಕೊಡ್ತಾರೆ. ಹದಿನಾರು ಬಾಲ್ನಲ್ಲಿ ಮೂವತ್ತೊಂಬತ್ತು ರನ್ಗಳನ್ನು ಭರ್ಜರಿಯಾಗಿ ಚಚ್ಚಾಕ್ತಾರೆ. ಐದು ಬೌಂಡ್ರಿ ಹಾಗೂ ಎರಡು ಸಿಕ್ಸರ್ಸ್ಗಳು ಇದ್ದವು ಇದರಲ್ಲಿ. ಸೊ ನಿತೀಶ್ ರೆಡ್ಡಿ ಮತ್ತು ಹಾರ್ದಿಕ್ ಪಾಂಡ್ಯ ಸಲೀಸಾಗಿ ಮ್ಯಾಚನ್ನು ಮುಗಿಸ್ತಾರೆ. ಕೇವಲ ಹನ್ನೊಂದು ಪಾಯಿಂಟ್ ಐದು ಓವರ್ನಲ್ಲೇ ಮ್ಯಾಚು ಭಾರತದ ಕಡೆ ಬರುತ್ತೆ. ಏಳು ವಿಕೆಟ್ಗಳ ಭರ್ಜರಿ ಜಯವನ್ನು ಭಾರತ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಗಳಿಸ್ತಾರೆ. ಸೊ ಒಂದೊಳ್ಳೆ ಕಾಂಪ್ರಹೆನ್ಸಿವ್ ವಿಕ್ಟರಿ ಸಿಗುತ್ತೆ ಭಾರತ ತಂಡಕ್ಕೆ ಗ್ವಾಲಿಯರ್ನಲ್ಲಿ. ಹಲವು ದಿನಗಳ ಬಳಿಕ ಗ್ವಾಲಿಯರ್ನಲ್ಲಿ ಪಂದ್ಯ ನಡೀತಾ ಇತ್ತು. ಭಾರತ ಮತ್ತೊಮ್ಮೆ ಜಯವನ್ನು ಸಾಧಿಸ್ತಾರೆ ಇಲ್ಲಿ. ಮುಂದಿನ ಟಿ ಟ್ವೆಂಟಿ ಪಂದ್ಯ ಹೇಗಾಗತ್ತೆ ಅಂತ ನೋಡೋಣ. ಇವತ್ತು ಭಾರತ ಭರ್ಜರಿ ಜಯವನ್ನು ಸಾಧಿಸಿದ್ದು ಮುಂದಿನ ಟಿ ಟ್ವೆಂಟಿ ಪಂದ್ಯಕ್ಕಾಗಿ ಹೇಗಾಡ್ತಾರೆ, ಹಾಗೆಯೇ ಹೇಗೆ ತಯಾರಿ ಮಾಡ್ತಾರೆ ಅಂತ ನೋಡಬೇಕು. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್.